ಮನೆಯಲ್ಲಿ ಕಟ್ಟಿ ಹಾಕಿದರೆ ಒಂದು ಗಿಳಿಯನ್ನು ತಂದು ರಕ್ಷಣೆ ಮಾಡೋದು ಮನೆಯಲ್ಲಿ ಆಕ್ವೇರಿಯಂ ಮಾಡಿ ಮೀನುಗಳನ್ನು ಇಟ್ಟುಕೊಳ್ಳೋದು ಅವೆಲ್ಲವೂ ಶಾಪ ಹಾಕುತ್ತಂತೆ ಮಹಾಭಾರತದಲ್ಲಿದೆ ಈ ಯಜಮಾನನಿಗೆ ಕೈಕಾಲು ನೋವು ಬರಲಿ ಅವನ ಮಾನಸಿಕ ಚಿಂತೆ ಬರಲಿ ಅವನು ಹಾಳಾಗಿ ಹೋಗಲಿ ಎಂಥ ಬಂಧನಕ್ಕೆ ತುತ್ತಾದ ನಾಯಿ ಬೆಕ್ಕು ಮೀನು ಗಿಳಿ ಈ ಎಲ್ಲ ಪ್ರಾಣಿಗಳು ಶಾಪ ಕೊಡುತ್ತಂತೆ ಇಷ್ಟಾಗಿ ಈ ಪಾರಿವಾಳ ಗಿಳಿಗಳೆಲ್ಲ ಮನೆಯೊಳಗಡೆ ಬಂದು ಏನಾದರೂ ಗೂಡು ಮಾಡಿ ಮೊಟ್ಟೆ ಇಟ್ಟರೆ ಅಕಾಲ ಮರಣ ಬರುತ್ತೆ ಅಂತ ಸೂಚನೆ ಅದು ಅಂತ ಹೇಳಿದ್ದಾರೆ ಹಾಗಾಗಿ ಅವುಗಳನ್ನೆಲ್ಲ ಅತಿಯಾಗಿ ಪ್ರೀತಿಸಲಿಕ್ಕೆ ಹೋಗಬಾರದು ಅವುಗಳು ಪ್ರಕೃತಿಯಲ್ಲಿ ಬದುಕಬೇಕಾದದ್ದು ಆದರೆ ಪ್ರತಿಯೊಂದು ತಿನ್ನುವ ತುತ್ತಿನ ಜೊತೆಗೆ ಈ ಯಜಮಾನನಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡುವ ಏಕೈಕ ಪ್ರಾಣಿ ಹಸು ಮಾತ್ರ ಇವತ್ತೇನಾಗಿದೆ ನಮ್ಮ ಸಮಾಜದಲ್ಲಿ ಹಸುವೊಂದನ್ನು ಕಟ್ಟಲಿಕ್ಕೆ ತಯಾರಿಲ್ಲ ನಾಯಿ ಕಟ್ಟಿದರೆ ಪುಚ್ಚೆ ಸಾಕ್ತಾರೆ ಮನೆ ತುಂಬ ಪುಚ್ಚೆಗಳು ಒಂದು ಬೆಕ್ಕಿನ ರೋಮದಲ್ಲಿ ಕೋಟಿ ಬ್ರಹ್ಮಹತ್ಯೆಯ ಪಾಪಗಳಿದೆಯಂತೆ ಅದಕ್ಕೆ ಸಣ್ಣ ಸಣ್ಣ ಮಕ್ಕಳೆಲ್ಲ